ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾ ರೀ sir.
Sir, Massey Ferguson mini tractor ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾ ರೀ, ಅದೇ ಅದೇ ಸೇಲಿಗೈತಿ.
ಮಾಡಲ್ ಎಷ್ಟಿದೆ?
ಹಾ ರೀ.
ಮಾಡಲ್ಲ ಗಾಡಿ ಗಾಡಿ ಮಾಡಲ್ ಎಷ್ಟಣ್ಣ?
ಇಪ್ಪತ್ಮೂರು ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಪೈಲ ಓನರ್ ಅವ್ರೇ ಆಗೋದಲ್ ಬಸ್ಸು. ಪೈಲ ಓನರ್ ಈ ಗಾಡಿ ತೋತಾರಲ್ರಿ, ಅವರೇ ಓನರ್.
ಇನ್ನು ಅವರೇ ಫಸ್ಟ್ ಓನರ್ ಆಗ್ತಾರಾ?
ಹಾ, ಅವರೇ ಫಸ್ಟ್ ಓನರ್ ಆಕಾರ್ರಿ.
ಇನ್ನು ರಿಜಿಸ್ಟ್ರೇಷನ್ ಆಗಿಲ್ಲ ಗಾಡಿ?
ಇಲ್ರಿ.
ಲೋನ್ ಐತೆ ಗಾಡಿ ಮೇಲೆ?
ಹಾ, ಲೋನ್ ಐತ್ರಿ, ಆರ್ ಲಕ್ಷ ಲೋನ್ ಐತ್ರಿ ಏನಾರಿ.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ?
ಲೋನ್ ಅವರೇ ಕ್ಲಿಯರ್ ಮಾಡ್ಕೋಬೇಕ್ರಿ.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾ, ಲೋನ್ ಕಂಟಿನ್ಯೂ ಕೊಡ್ತೀವಿ.
ಎಷ್ಟು ಬರ್ತದೆ E M I?
E M I ರೀ, ಅದು ಒಟ್ಟೆ ರೀ ಒಂದ್ ಲಕ್ಷಕ್ಕೆ ಐದ್ ಸಾವಿರದ ಐದ್ ಸಾವಿರ ರೂಪಾಯಿ ಕಮ್ಮಿ ಬೀಳ್ತೈತ್ರಿ ಒಂದ್ ಲಕ್ಷಕ್ಕೆ ರೀ.
ತೊಂಬತ್ತೈದು ಸಾವಿರ?
ಹಾ ರೀ.
ಆರು ತಿಂಗಳದ?
ತೊಂಬತ್ತೈದು, ಹಾ, ತೊಂಬತ್ತೈದು ಸಾವಿರ ಬೀಳ್ತೈತ್ರಿ.
ಆರು ತಿಂಗಳು ಒಂದ್ಸಲ?
ಹಾ ರೀ ಸರ್.
ಆರು ತಿಂಗಳಿಗೆ ಒಂದ್ಸಲನಾ?
ಹಾ ರೀ.
ಏನಕ್ಕೆ ರಿಜಿಸ್ಟ್ರೇಷನ್ ಮಾಡಿಲ್ಲ ಗಾಡಿನ?
ಅದು ಇತರ ನಂತರ ಹೊಲ ಒಂದ್ ಸ್ವಲ್ಪ ನಮ್ಮ ಹೆಸರ್ಲೆ ಇಲ್ರಿ, ಅದಕ್ಕಾಗಿ ಮಾಡಿಸ್ಕೊಂಡಿಲ್ರಿ. ಮುಂದ್ ಮಾಡ್ತೇವ್ ನಾನು ಶೋರೂಮ್ದವ್ರು ಬಿಟ್ಟಾರ್ರಿ.
ಹಾಂ.
ಶೋರೂಮ್ದವ್ರು ಅಂದ್ರೆ ಹೊಲನ ಒಂದ್ ನಮ್ಮ ಹೆಸರ್ಲೆ ನಮ್ಮ ಹೊಲ ಇಲ್ರಿ, ಅದ್ರ ಸಂಬಂಧಾಗಿ ಗಾಡಿ ಮಾರ್ಲಾತ್ತೇವ್ರಿ. ಅದು ಲೇಟ್ ಆಗಾನ ಮತ್ತೆ ಎಲ್ಲೋ ಬೋರ್ಡ್ ಬೀಳ್ತೈತೆ ಅಂದ್ರ ಅವ್ರು.
ಇಂಜಿನ್ ಮತ್ತೆ ಏನೇನು ಕೊಡ್ತಿರೋದು?
ಹಾ ರೀ.
ಇಂಜಿನ್ ಮತ್ತೆ ಏನೇನು ಕೊಡ್ತಿದ್ದೀರಾ?
ಇಂಜಿನ ರೂಟರ್ ಕೂಡ ಕೊಡ್ತೇವ್ರಿ.
ಹ್ಮ್ ಎಲ್ಲಿ ಗಾಡಿ ಲೊಕೇಶನ್?
ಹಾ, ಲೊಕೇಶನ್ ಬಾಗೇವಾಡಿ, ಬಸವನ ಬಾಗೇವಾಡಿ.
ಎಷ್ಟು ಎಷ್ಟು ಗಂಟೆ ಓಡಿದೆ ಗಾಡಿ?
ಯಾರ್ ಕೇಳ?
ಎಷ್ಟು ಗಂಟೆ ಓಡಿದೆ?
ಲೊಕೇಶನ್ ಬಿಜಾ ಹೇಳಿ ಅವ್ರಿಗೆ, ಅದೇ ಹೇಳತ್ತೇನೆ, ಬಾಗೇವಾಡಿನ ಐತಿ. ಹಲೋ ರೀ ಸರ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ ರೇಟ್ ರೀ ಎಂಬತ್ತೈದು ಸಾವಿರ ರೀ.
ಎಂಬತ್ತೈದು ಸಾವಿರ ಕೊಟ್ಟರೆ ಗಾಡಿ ಕೊಡ್ತೀರಾ?
ಹಾ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾ ರೀ, ರೋಡ್ ಕ್ಯಾಶ್ ಎಂಬತ್ತೈದು ಕೊಡ್ಬೇಕ್ರಿ, ಗಾಡಿ ಆರ್ ಲಕ್ಷ ರೂಪಾಯಿ ಲೋನ್ ಐತ್ರಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ.
ಹಾ ರೀ.
Thank you.